ಮೂರು ದಾರಿಯನ್ನ ಹೇಳಿದ್ದಾರೆ. ಒಂದು ಉತ್ತರಾಧಿಕಾರಿಗಳಾದಂಥ ಉತ್ತರ ಕ್ರಿಯೆ ಮಾಡಲಿಕ್ಕೆ ಇರುವುದರಿಂದ ಉತ್ತರಾಧಿಕಾರಿಗಳು. ನಾವು ಹೇಳ್ತೇವೆ ಉತ್ತರಾಧಿಕಾರಿ ಅಂದ್ರೆ ಅಪ್ಪನ ಆಸ್ತಿ, ದುಡ್ಡು, ಸಂಪತ್ತು, ಏನಾರ ಚಿನ್ನ ಬಣ್ಣ ಇಲ್ಲೇ ಹಂಚಿಕೊಳ್ಳಿಕ್ಕೆ ನಾವು ಉತ್ತರಾಧಿಕಾರಿಗಳು. ಹಾಗಲ್ಲ, ಉತ್ತರಾಧಿಕಾರಿಗಳು ಅಂದ್ರೆ ಉತ್ತರ ಕ್ರಿಯೆ ಅದನ್ನ ಮಾಡಲೇಬೇಕಾದ್ದು ಒಂದು ಜವಾಬ್ದಾರಿ ಪಿತೃಋಣ ಪರಿಪಾಲನೆ ಅಥವಾ ವಿಮೋಚನೆಗೆ. ಇನ್ನೊಂದು, ಬಾಲ್ಯದಲ್ಲಿ ನಾವು ಎರಡು ಮೂರು ವರ್ಷ ಆಗುವಾಗ ನಮ್ಮ ಮಕ್ಕಳಿಗೂ ಕೂಡ ಅವು ಏನಾದ್ರೂ ಆಟ ಆಡ್ತಾ ಇರ್ತಾರೆ, ನೋಡ್ತಾ ಇರ್ತಾರೆ, ಅಪ್ಪ ಅಮ್ಮ ಅಂತ ಕರೀತಾರೆ ಸಣ್ಣ ತೊದಲು ನದಿಯಲ್ಲಿ. ಆಗ ನೋಡಿದಾಗ ತಂದೆ ತಾಯಿಯರಿಗೆ ನಿಮಗೂ ನಮಗೂ ಅನುಭವ ಆಗಿರ್ಬೋದು, ಅದೇನೋ ಅಲೌಕಿಕವಾದ ಸಂತೋಷ ಆಗುತ್ತೆ ಬಾಲ್ಯ ಕ್ರೀಡೆಗಳನ್ನು ನೋಡಿದಾಗ. ಅದು ಸಹಜವಾಗಿ ತಂದೆಗೆ ಆನಂದ, ಆತ್ಮಾನಂದವನ್ನ, ಬ್ರಹ್ಮಾನಂದ ತಂದುಕೊಡುವಂತಹ ಬಾಲ್ಯ ಕ್ರಿಯೆ ಅಥವಾ ಬಾಲ್ಯದ ಆಟ. ಅದು ಒಂದು ರೀತಿಯಲ್ಲಿ ತಂದೆಯ ಋಣವನ್ನು ತೀರಿಸಿಕೊಳ್ಳಿಕ್ಕೆ ಅದು ಒಂದು ದಾರಿ ಅಂತ ಬಾಲ್ಯದಲ್ಲಿ ಆಟಿಕೆ ಅಥವಾ ಬಾಲ್ಯ ಆಲಾಪಗಳಿಂದ ತಂದೆಯ ಋಣವನ್ನು ತೀರಿಸಿಕೊಳ್ಬಹುದಂತೆ. ಜೀವಿತೆ ಪಿತೃ ವಾಕ್ಯಕರಣ ತಂದೆ ಇನ್ನೊಂದು ಕಡೆ ಹೇಳ್ತಾರೆ. ತಂದೆ ಜೀವಿತವಾಗಿರುವಾಗ ಅವರ ಋಣ ತೀರಿಸಿಕೊಳ್ಳಿಕ್ಕೆ ಏನು ದಾರಿ ಇದೆ ಅಂದರೆ, ಬಾಲ್ಯದಲ್ಲಿ ಹೇಗೋ ಆಯಿತು, ನಮಗೆ ಗೊತ್ತಿಲ್ಲದೆ ನಾವು ಋಣ ತೀರಿಸ್ಕೊಂಡಿರ್ತೇವೆ, ನಮಗೆ ಗೊತ್ತಿದೆ, ಆಗ ನಾವು ಬೇಕಂತ ಮಾಡೋದಿಲ್ಲ. ಆದರೆ ಅವರ ಆಟ ಆಲಾಪಗಳನ್ನು ಕೇಳಿದಾಗಲೇ ಸಂತೋಷ ಆಗುತ್ತೆ, ಆಗಲೇ ಬೇಕು. ಆದ್ದರಿಂದ ಅಲ್ಲಿಗೊಂದು ಏನು ಹೆತ್ತವರಿಗೆ ಹೆಗ್ಗಣ ಮುದ್ದು ಅಂತ ಹೇಳಿದಾಗ ಅದು ಖಂಡಿತ ಖುಷಿ ಆಗುತ್ತೆ ತಾಯಿ ತಂದೆಗೆ. ಅಲ್ಲಿಗೆ ಒಂದು ರೀತಿಯಲ್ಲಿ ಋಣ ತೀರಿತು, ಅಲ್ಲಿಗೆ ಮುಗಿಲಿಲ್ಲ. ಇನ್ನೊಂದು ಜೀವಿತೆ ವಾಕ್ಯಕರಣ ಅಂತ. ತಂದೆ ತಾಯಿಗಳು ಜೀವಿತವಾಗಿರುವಾಗ, ಅವರು ಬದುಕಿದ್ದಾಗ ಅವರ ವಾಕ್ಯಕರಣ ಅರ್ಥಾತ್ ಪಿತೃವಾಕ್ಯ ಪರಿಪಾಲನೆ ಮಾಡಬೇಕು. ಶ್ರೀರಾಮಚಂದ್ರನ ಹಾಗೆ ಪಿತೃವಾಕ್ಯ ಪರಿಪಾಲನೆಗೆ ಕಾಡಿಗೆ ಹೋಗ ಅಂದ್ರೆ ಇವತ್ತಿನ ದಿವಸ ಏನಾಗಬಹುದು ನಿಮಗೂ ಗೊತ್ತಿದೆ. ನೀನೇ ಹಳೆಯವ, ನೀ ಹೋಗಿ ಕಾಡಿಗೆ ಅಂತ ಹೇಳುವಂತ ಮಕ್ಕಳು ಇವತ್ತಿದ್ದಾರೆ. ಹಾಗಾಗಬಾರ್ದು. ಅವರ ಇಂಗಿತವನ್ನ ನಾವು ಉಪನಯನದಲ್ಲಿ ಒಂದು ಉಪದೇಶ ಮಾಡ್ತೇವೆ ಅಡಿಗಳೇ. ಮಮ ಚಿತ್ತಂ ತೇ ಚಿತ್ತೇ ದದಾಮಿ, ಮಮ ಹೃದಯಂ ತೇ ಹೃದಯೇ ದದಾಮಿ ಅಂದ್ರೆ ತಂದೆ ತನ್ನ ಹೃದಯದಲ್ಲಿ ಏನನ್ನ ಆಲೋಚನೆ ಮಾಡ್ತಾನೆ, ಏನನ್ನ ಚಿಂತನೆ ಮಾಡ್ತಾನೆ ಚಿತ್ತದಲ್ಲಿ, ಅದನ್ನ ತಿಳಿದುಕೊಂಡು ಮಗನಾದವನು ಆಚರಣೆ ಮಾಡ್ಬೇಕಂತೆ. ಅವ ಬಾಯಿ ಬಿಟ್ಟು ಹೇಳೋದು ಬೇಡ, ನಮ್ಮ ಅಪ್ಪನ ಆಲೋಚನೆ ಹಿಂಗಿತ್ತು ಮರೆಯರೆ ಅಂದ್ಕೊಂಡು ಮಕ್ಕಳಾದವರು ಆ ರೀತಿಯಲ್ಲಿ ಹೋಗ್ಬೇಕಂತೆ. ಈ ಪಿತೃವಾಕ್ಯ ಪರಿಪಾಲನೆ ಎಂಬುದು ಅವರ ಋಣ ತೀರಿಸಿಕೊಳ್ಳಿಕ್ಕೆ ಅವರ ಜೀವಿತ ಕಾಲದಲ್ಲಿ ಮಕ್ಕಳಾದವರು ಮಾಡಲೇಬೇಕಾದಂತಹ ಒಂದು ಕರ್ತವ್ಯ. ಆ ರೀತಿಯಾಗಿ ತಂದೆ ತಾಯಿಯರನ್ನ ನೋಡ್ಕೊಳ್ಬೇಕು. ಇವತ್ತು ಗೊತ್ತಿದೆ ನಮಗೆ, ನಾ ಹೇಳಬಾರ್ದು, ಯಾಕಂದ್ರೆ ಕೆಲವು ಧಾರ್ಮಿಕ ವಿಚಾರ ಮಾತಾಡುವಾಗ ಲೌಕಿಕವನ್ನು ತಗೊಂಡು ಬರಬಾರ್ದು, ನಮ್ಮ ನನ್ನ ನಿಯಮ. ಆಚೆ ಆಚೆ ಈಚೆ ಪರಿಸರದಲ್ಲಿ ನೋಡ್ತೇವೆ ಹೇಗೆ ನಾವು ಚಿಕ್ಕ ಮಕ್ಕಳನ್ನ, ಬಾ ಸಣ್ಣ ಮಕ್ಕಳನ್ನ, ಶಿಶುಗಳನ್ನ ಏನ್ ಹೇಳ್ತೇವೆ, ಶಿಶು ಕೇರ್ ಸೆಂಟರ್ಗೆ ಕಳಿಸ್ತೇವೋ ಹಾಗೆ ನಮ್ಮ ತಂದೆ ತಾಯಿಗಳನ್ನ ನಾವೇನ್ ಮಾಡ್ತೇವೆ, ಗೊತ್ತಿದೆ ನಿಮಗೆ, ಆಶ್ರಮಾದಿಗಳಿಗೆ ಕಳಿಸಿ ನಮ್ಮ ಋಣ ಅಲ್ಲಿ ಎಷ್ಟು ಬೇಕು ದುಡ್ಡು ಕೊಡಿಸ್ತೀವಿ. ಅದು ಅಲ್ಲ, ಅವರು ಜೀವಿತವಿರುವಾಗ ಅವರನ್ನು ಶುಶ್ರೂಷೆ ಮಾಡಬೇಕು. ಅವರಿಗೆ ಎಡಿದಿದ್ರೆ, ಅವರಿಗೆ ಆರೋಗ್ಯ ಸರಿ ಇಲ್ಲದಿದ್ರೆ ಅವರನ್ನ ಶುಶ್ರೂಷೆ ಅರ್ಥಾತ್ ಸೇವೆಗಳನ್ನ ಮಾಡಬೇಕು. ಈ ರೀತಿಯಾಗಿ ಜೀವಿತ ಕಾಲದಲ್ಲಿ ಅವರ ಋಣವನ್ನು ತೀರಿಸಿಕೊಳ್ಬೇಕಾಗತ್ತೆ. ಮೂರನೆಯದಾದ್ದು ಉತ್ತರ ಕ್ರಿಯೆ. ಇದು ಶ್ರದ್ಧೆಯಿಂದ ಮಾಡುವ ಕಾರ್ಯ ಆದ್ರಿಂದ ಇದಕ್ಕೆ ಶ್ರಾದ್ದ ಅಂತ ಹೆಸರು. ತೀರಿ ಹೋದ ತಕ್ಷಣ ಆ ಆತ್ಮ ವಿಶೇಷವಾಗಿ ಮೋಕ್ಷಕ್ಕೆ ಹೋಗಲಿಕ್ಕೆ ಬೇಕಾದಂತಹ ಉತ್ತರ ಕ್ರಿಯೆ ಹತ್ತು ದಿನಗಳ ಕಾರ್ಯ ನಮ್ಮಲ್ಲಿ ದಶಾಂಜಲಿಯವರೆಗೆ ಪ್ರತಿದಿನ ನಿತ್ಯ ವಿಧಿ ಅಂತಿದೆ. ಆ ರೀತಿಯಾದ ನಿತ್ಯ ವಿಧಿಗಳ ಮೂಲಕ ಆತ್ಮವನ್ನ ಪರಮಾತ್ಮನೆಡೆಗೆ ಕೊಂಡೊಯ್ಯುವಂತಹ ಮಾರ್ಗ ಇದೆ, ಅದೇ ಉತ್ತರ ಕ್ರಿಯೆ. ಅದಕ್ಕೆ ಬೇರೆ ಬೇರೆ ಹಂತ ಹಂತದಲ್ಲಿ ಕಾರ್ಯಗಳಿದೆ. ನಿನ್ನೆ ದಿನ ಪಾಥೇಯ ಶ್ರಾದ್ದ ಅಂತ ಮಾಡಿದ್ದಾರೆ, ಪಾತಾಯ ಶ್ರಾದ್ದ ಅಂತ. ಅದು ಪಾಥಾಯ ಶ್ರಾದ್ದ ಅಲ್ಲ, ಪಾಥೇಯ ಶ್ರಾದ್ದ. ಪಾಥೇಯ ಅಂದ್ರೆ ಬುತ್ತಿ ಅಂತ ಅರ್ಥ. ಟಿಫಿನ್ ಕ್ಯಾರಿಯರ್, ಟಿಫಿನ್ ಕ್ಯಾರಿಯರ್ ಏಕ್ ಬೇಕು? ಅಲ್ಲಿವರೆಗೆ ಹೋಗ್ತಾರಲ್ಲ ಮೋಕ್ಷದವರೆಗೆ, ದಾರಿಯಲ್ಲಿ ಬೇಕಲ್ಲ ಅವರಿಗೆ. ಅದಕ್ಕೋಸ್ಕರ ಪಾಥೇಯ ಶ್ರಾದ್ದ ಮಾಡುವ ಮೂಲಕ ವಿಷ್ಣು ಸಾಯುಜ್ಯಕ್ಕಾಗಿ ಅದೇ ತಿರುಪತಿಯ ವೆಂಕಟರಮಣನ ಸನ್ನಿಧಾನದಲ್ಲಿ ಇವತ್ತು ಭಾವಚಿತ್ರ ಇಟ್ಟಿದ್ದಾರೆ. ಆ ರೀತಿಯಾಗಿ ಆ ಭಾವಚಿತ್ರದ ಮೂಲಕ ವಿಷ್ಣು ಸಾಯುಜ್ಯಕ್ಕೆ ಹೋಗುವಂತಹದ್ದು, ವಿಷ್ಣು ಸಾಯುಜ್ಯ ಅಂತ ವಿಷ್ಣುವಿನ ಜೊತೆಗೆ ಸೇರುವಂತಹದ್ದು ಶ್ರವಣಾರಾಧನೆಗಳ ಮೂಲಕ. ನಿನ್ನೆ ಶ್ರವಣಾರಾಧನೆಯನ್ನು ಕೂಡ ಮಾಡಿದ್ದಾರೆ. ನಮ್ಮ ಬ್ರಾಹ್ಮಣ ವಿಧಿವಿಧಾನಗಳ ಪ್ರಕಾರ ಶ್ರವಣ ಶ್ರವಣ ಕುಮಾರರು ಅಂದರೆ ಬ್ರಹ್ಮನ ಮಾನಸ ಪುತ್ರರು, ಸತ್ಯವಾದಿನಃ ಅಂತ ಸತ್ಯವನ್ನೇ ಹೇಳುವವರಂತೆ. ಆ ಯಮಧರ್ಮರಾಯ ಆ ಶ್ರವಣ ಕುಮಾರ ಹತ್ರ ಕೇಳ್ತಾರಂತೆ, ಇವನು ಜೀವಿತಾವಧಿಯಲ್ಲಿ ಏನೆಲ್ಲ ಪಾಪ ಮಾಡಿದ್ದಾನೆ ಹೇಳು, ಏನೆಲ್ಲ ಒಳ್ಳೇದು ಮಾಡಿದ್ದಾನೆ. ಅವರು ಸತ್ಯವಾದ ರಿಪೋರ್ಟ್ ಅಲ್ಲಿ ಕೊಡ್ತಾರೆ. ತನ್ಮೂಲಕ ಅವರ ಆತ್ಮಕ್ಕೆ ಚಿರಶಾಂತಿ ಸೇರ್ಲಿಕ್ಕೆ ಸಾಧ್ಯತೆ ಇದೆ. ಈ ರೀತಿಯಾಗಿ ಉತ್ತರ ಕ್ರಿಯೆಯ ಪ್ರತಿಯೊಂದು ಸ್ಟೆಪ್ ಸ್ಟೆಪ್ಗಳಲ್ಲಿ ಪ್ರತಿ ದಿನದ ಕಾರ್ಯಗಳಿಗೆ ಅದರದ್ದೇ ಆದಂಥ ಚೌಕಟ್ಟಿದೆ, ಅದರದ್ದೇ ಆದ ಅಂತರ ಅರ್ಥ ಇದೆ. ಅದನ್ನೆಲ್ಲ ಹೇಳಲಿಕ್ಕೆ ಈ ಸಮಯ ಸ ಸಾಲದು, ಮಾತ್ರವಲ್ಲ ನನ್ನ ಜ್ಞಾನವೂ ಕೂಡ ಸಾಲದು. ಅದಕ್ಕಾಗಿ ನಿಮ್ಮ ಪುರೋಹಿತರು ಪ್ರತಿದಿನ ಒಂದೊಂದು ದಿನದ ಕಾರ್ಯದಲ್ಲಿ ಏನು ನಿತ್ಯ ವಿಧಿ ಮಾಡ್ತಾರೆ, ಅಲ್ಲಿ ನಮ್ಮ ಜೀ ಜನ ಜೀವಿ ಸತ್ತು ಹೋದವನು ಒಂದೊಂದು ಅಂಗಾಂಗಗಳು ಬೆಳೀತಾ ಹೋಗುತ್ತಂತೆ. ಅಂಗುಷ್ಠ ಮಾತ್ರ ಮುನಯೋ ವದಂತಿ. ಹದಿನೈದು ದಿನಕ್ಕಾಗುವಾಗ ಆ ಆ ಆತ್ಮ ಅಂಗುಷ್ಟದಷ್ಟು ದೊಡ್ಡದಾಗತ್ತಂತೆ. ಆ ಅಂಗುಷ್ಟದಷ್ಟು ದೊಡ್ಡದಾದಾಗ ಅದಕ್ಕೆ ದಾಹ, ದಾಹ ಯಾಕೆಂದ್ರೆ ದಹನ ಮಾಡಿರ್ತೇವೆ. ದಹನ ಮಾಡಿರೋದ್ರಿಂದ ಸುಟ್ಟಾಗ ಬಿಸಿ ಹೆಚ್ಚಾಗ್ತದೆ. ಅದಕ್ಕೆ ಬಂಧು ಬಾಂಧವರೆಲ್ಲ ಬಂದು ನೀರು ಬಿಡೋದು ದಶಾಂಜಲಿ ಅಂತ. ಕೇಶೋದಕ, ವಾಸೋದಕ ಮತ್ತೆ ತಿಲೋದಕವನ್ನು ಕೊಟ್ಟು ಅದರ ದಾಹವನ್ನು ಪರಿಹಾರ ಮಾಡ್ತಾರೆ. ಆ ಅಂಗುಷ್ಠ ಮಾತ್ರನಾದವನಿಗೆ ಪ್ರೇತ ಅಂತ ಹೆಸರು.
ಪ್ರೇತವನ್ನ ಏನು ಮಾಡಬೇಕು? ಹಾಗೆ ಇಟ್ಟರೆ ಪ್ರೇತ ಉಪದ್ರ ಕೊಡುತ್ತೆ, ಜಗಣಿ ಬರುತ್ತೆ. ಅದಕ್ಕೋಸ್ಕರ ನಾವು ಹನ್ನೆರಡನೇ ದಿನ ಈ ಪ್ರೇತವನ್ನು ನಮ್ಮ ಹಿಂದೆ ತೀರಿ ಹೋದಂಥ ಪಿತೃಗಳ ಸ್ಥಾನಕ್ಕೆ ಸಪಿಂಡೀಕರಣ ಅಂತ ಮಾಡ್ತೇವೆ. ಕೆಲವರಿಗೆ ಅರ್ಥ ಆಗುತ್ತೆ, ಕೆಲವರಿಗೆ ಅರ್ಥ ಆಗೋದಿಲ್ಲ. ಸಪಿಂಡೀಕರಣ ಅಂದರೆ ನಮ್ಮ ತಂದೆ ತೀರಿ ಹೋದಾಗ ನಮ್ಮ ತಂದೆಯ ತಂದೆ, ಅವರ ತಂದೆ, ಅವರ ತಂದೆ, ಈ ಮೂರು ಜನರ ಜೊತೆಗೆ ಇದನ್ನು ಸೇರಿಸ್ತೇವೆ. ಕೊನೆಯದನ್ನು ಬಿಟ್ಟು ಬಿಡ್ತೇವೆ. ನಾವು ಶ್ರಾದ್ದ ಮಾಡುವಾಗ ತಂದೆಗೆ, ತಂದೆಯ ತಂದೆಗೆ, ತಂದೆಯ ತಂದೆಗೆ, ಈ ಮೂರು ಜನರಿಗೆ ಮಾತ್ರ ಪಿಂಡ ಹಾಕುವುದು. ಅದಕ್ಕಿಂತ ಮೊದಲನೇ ಒಂದು ಸ್ಥಾನ ಇತ್ತು, ಅದನ್ನು ಬಿಟ್ಟು ಬಿಡ್ತೇವೆ. ಹೀಗೆ ಶ್ರಾದ್ದ ಅಂದರೆ ಶ್ರದ್ಧೆಯಿಂದ ಮಾಡಿದಾಗ ಅದು ತೃಪ್ತಿಯಾಗತ್ತೆ. ಆತ್ಮ ಆತ್ಮ ವೈಕುಂಠಕ್ಕೆ ಅಥವಾ ವಿಷ್ಣು ಸಾಯುಜ್ಯಕ್ಕೆ ಹೋಗುತ್ತೆ. ಆದ್ದರಿಂದ ಎಲ್ಲ ಆತ್ಮಗಳು ಎಲ್ಲಿಂದ ಬಂದಿದ್ದು ಕೇಳಿದರೆ ಆ ಪರಮಾತ್ಮನಿಂದ. ಆ ಪರಮಾತ್ಮನಿಂದ ಇಲ್ಲಿಗೆ ಬಂದದ್ದು, ಪುನಃ ಸೇರಬೇಕಾದ್ದು ಪರಮಾತ್ಮನಲ್ಲಿ.